ಶ್ರೀ ವೀರಭದ್ರೇಶ್ವರ ರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಚಿಮಣಗೇರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಂದು ಶ್ರೀ ವೀರಭದ್ರೇಶ್ವರ ಮಹಾಪುರಾಣ ಪ್ರಾರಂಭಗೊಳ್ಳಲಿದೆ. ದಿನಾಂಕ 28-4-2024ರಂದು ಪುರಾಣ ಮಹಾಮಂಗಲಗೊಳ್ಳುವುದು. ಅದೇ ದಿನದಂದು ಬೆಳಗ್ಗೆ 6 ಗಂಟೆಗೆ ಪ್ರತಿನಿತ್ಯದಂತೆ ಅಜೀವ ಸದಸ್ಯರಿಂದ ಶ್ರೀ ವೀರಭದ್ರೇಶ್ವರ ಮತ್ತು ಕಾಳಮ್ಮ ದೇವಿ ಮಹಾಮೂರ್ತಿಗೆ ಮಹಾರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನೆ ವಿಧಿವತ್ತಾಗಿ ನಡೆಯುವುದು. ನಂತರ ಪರಮದಾಸೋಹ ಮೂರ್ತಿ ಶ್ರೀ ಶಟಸ್ಥಳ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರು ಅಮೃತ ಹಸ್ತದಿಂದ ಸಾಯಂಕಾಲ 6 ಗಂಟೆಗೆ ಲಕ್ಷ ದೀಪೋತ್ಸವ ಜ್ಯೋತಿ ಬೆಳಗಿಸುವುದು. ರಾತ್ರಿ 8 ಗಂಟೆಗೆ ರಥೋತ್ಸವ ಜರುಗುವುದು. ದಿನಾಂಕ 30-4-2024ರಂದು ಮಂಗಳವಾರದಂದು ಮುಂಜಾನೆ 9 ಗಂಟೆಗೆ ರಥ ಕಳಸ ಇಳಿಸುವುದು ಮತ್ತು ಜಾತ್ರೆಯ ಮಹಾಮಂಗಲ ಮಹೋತ್ಸವವನ್ನು ಜರುಗುವುದು. ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮದಾಸೋಹ ಮೂರ್ತಿ ಶ್ರೀ ಶಟಸ್ಥಳ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರು, ಮಹಾಂತೇಶ್ವರ ಸಂಸ್ಥಾನ ಮಠ ಚಿಮಣಗೇರ ಶ್ರೀಗಳು ವಹಿಸಿಕೊಳ್ಳುವರು. ಈ ಕಾರ್ಯಕ್ರಮದಲ್ಲಿ ಅನೇಕ ಶ್ರೀಗಳು, ಮಠಾಧೀಶರು ಮತ್ತು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ಶಿಕ್ಷಣ ಟ್ರಸ್ಟ್ ಹಾಗೂ ಚಿಮಣಗೇರ ಗ್ರಾಮಸ್ಥರ ವತಿಯಿಂದ ಈ ಜಾತ್ರೆಗೆ ಆಹ್ವಾನ ನೀಡಿದ್ದಾರೆ.
महाराज की जय, भद्रकाली माता की जय। जय मंगलम जय नमः ಪಾರ್ವತಿ ಶಿವ ಹರ ಹರ ಮಹಾದೇವಂ. ಅಫ್ಜಲ್ಪುರ ತಾಲೂಕಿನ ಕಲಬುರಗಿ ಜಿಲ್ಲೆಯ ಸುಕ್ಷೇತ್ರ ಚಿಣಮಗೇರಿ ಗ್ರಾಮದ ಶ್ರೀ ವೀರಭದ್ರೇಶ್ವರರ ರಥೋತ್ಸವ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪ್ರಯುಕ್ತವಾಗಿ ನಡೆಯುವಂಥ ಕಾರ್ಯಕ್ರಮಗಳ ವಿವರದ ಬಗ್ಗೆ ದೇವಸ್ಥಾನ ಶಿಕ್ಷಣ ಟ್ರಸ್ಟ್ ವತಿಯಿಂದ ಈಗ ನಾವು ತಿಳಿಯಪಡಿಸಿದ್ದೇವೆ. ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ವೀರಭದ್ರೇಶ್ವರರ ರಥೋತ್ಸವ ಜಾತ್ರಾ ಪೂರ್ವದಲ್ಲಿ ಉಗಾದಿ ಹಬ್ಬ 3.5 ಮುಹೂರ್ತ ಶ್ರೀ ವೀರಭದ್ರೇಶ್ವರರ ದೇವಸ್ಥಾನದಲ್ಲಿ ನೂತನ ಪಂಚಾಂಗ ಪೂಜಾ ಕಾರ್ಯಕ್ರಮ ನಡೆದು ನೂತನ ಮುಂದಿನ ಭವಿಷ್ಯದ ಬಗ್ಗೆ ರೈತರಿಗಾಗಲಿ, ವ್ಯಾಪಾರಸ್ಥರಿಗಾಗಲಿ, ಇನ್ನಿತರ ರಾಶಿ ಭವಿಷ್ಯ, ಮಳೆ ಬೆಳೆ ಅನಿವಾರ್ಯ ಪದ್ಧತಿಯ ಬಗ್ಗೆ ಗ್ರಾಮದ ಎಲ್ಲ ಸದ್ಭಕ್ತರಿಗೂ ತಿಳುವಳಿಕೆ ಕೊಡಲಾಗುತ್ತಾ ಇದೆ. ಅದರಂತೆ ಅದೇ ಸಮಯದಲ್ಲಿನೇ ಶ್ರೀ ವೀರಭದ್ರೇಶ್ವರರ ಪ್ರತಿ ವರ್ಷದ ಪದ್ಧತಿಯಂತೆ ರಥೋತ್ಸವ ಪೂರ್ವ ಕಾಲದಲ್ಲಿ ಬಂದಿರುವಂಥ ಇದು ಒಂದು ಪದ್ಧತಿ. ಶ್ರೀ ವೀರಭದ್ರೇಶ್ವರರ ತೇರಿನ ಚಪ್ಪರ ಹಿರಿಯುವ ಕಾರ್ಯಕ್ರಮ, ರಥದ ಪೂಜೆ ಮಾಡಿ 3:30 ಮುಹೂರ್ತದಲ್ಲಿ ಶ್ರೀ ವೀರಭದ್ರೇಶ್ವರರ ರಥೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತಾಗ್ತಾ ಇದೆ. ಅದರಂತೆ ಮುಂದೆ ಏಕಾದಶಿ ಶುಕ್ರವಾರ 19ನೇ ತಾರೀಕ ಶ್ರೀ ವೀರಭದ್ರೇಶ್ವರರ ಪ್ರತಿ ವರ್ಷದ ಪದ್ಧತಿಯಂತೆ ವೀರಭದ್ರೇಶ್ವರ ಪುರಾಣ ಕಾರ್ಯಕ್ರಮ ಕೂಡ ಬಹಳ ವಿಜೃಂಭಣೆಯಿಂದ ಸಾಗಿ ಬಂದು ಮುಂದೆ ದವನದ ಹುಣ್ಣಿಮೆ 13ನೇ ತಾರೀಕು ಮಂಗಳವಾರ ದವನದ ಹುಣ್ಣಿಮೆ ಶ್ರೀ ವೀರಭದ್ರೇಶ್ವರರ ಜನನ ತೊಟ್ಟಿಲ ಕಾರ್ಯಕ್ರಮ ಕೂಡ ಬಹಳ ವಿಜೃಂಭಣೆಯಿಂದ ನಡೆದು ಬರ್ತಾ ಇದೆ. ಅದರಂತೆ ದಿನನಿತ್ಯ ಪುರಾಣ ಶ್ರವಣ ಮಾಡುತ್ತಾ ಬಂದು ಪುರಾಣ ಕಾರ್ಯಕ್ರಮದಲ್ಲಿ ದಿನಕ್ಕೆ ಒಬ್ಬರಂತೆ ಮಠಾಧೀಶರನ್ನು ಆಹ್ವಾನಿಸಿ ಮಠಾಧೀಶರಿಗೆ ಸ್ವಾಗತ ಮಾಡಿಕೊಂಡು ಪುರಾಣ ಕಾರ್ಯಕ್ರಮದಲ್ಲಿ ಮಠಾಧೀಶರಿಗೂ ಸನ್ಮಾನ, ಮಠಾಧೀಶರಿಗೂ ಪ್ರವಚನ ಅವಕಾಶ ಮಾಡಿಕೊಟ್ಟು ಪ್ರತಿದಿನ ಶ್ರೀ ವೀರಭದ್ರೇಶ್ವರರ ಪಲ್ಲಕ್ಕಿ ಗ್ರಾಮದ ಎಲ್ಲ ಸುಮಂಗಲೆಯರು ಕಳಸ ತೆಗೆದುಕೊಂಡು ಬಂದು ಪುರಾಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ವೀರಭದ್ರೇಶ್ವರ ಪಲ್ಲಕ್ಕಿ ದಿನನಿತ್ಯ 9 ದಿನಗಳ ಪರ್ಯಂತರವಾಗಿ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಬಸವಣ್ಣನ ಗುಡಿ, ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಬಸವಣ್ಣನ ಗುಡಿಗೆ ವೀರಭದ್ರೇಶ್ವರ ಪಲ್ಲಕ್ಕಿ ಗ್ರಾಮದ ಎಲ್ಲ ಸುಮಂಗಲೆಯರು ಕಳಸ ಪುರವಂತರು ಬಾಜಿ ಭಜಂತ್ರಿ ಸಂಬಳ ಹಲಿಗೆ ಎಲ್ಲ ವಾದ್ಯ ವೈಭವದೊಂದಿಗೆ ದಿನನಿತ್ಯ 9 ಪರ್ಯಂತರವಾಗಿ ಕಾರ್ಯಕ್ರಮ ನಡೆದು ಬಂದು ತಾರೀಖ 28 ರವಿವಾರ ವೀರಭದ್ರೇಶ್ವರರ ಲಕ್ಷ ದೀಪೋತ್ಸವ, ಸಾಯಂಕಾಲ 6 ಗಂಟೆಗೆ ವೀರಭದ್ರೇಶ್ವರ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ತದನಂತರ ರಥೋತ್ಸವ ಕಾರ್ಯಕ್ರಮ ಹಾಗೂ ಪುರವಂತಿಕೆಯರು ಸಹಸ್ರಾರು ಮಂದಿ ಪುರವಂತರು ಇಡೀ ಬೆಳಗಿನವರೆಗೆ ತಮ್ಮ ವಚನ ಸಾಹಿತ್ಯದೊಂದಿಗೆ ವೀರಭದ್ರೇಶ್ವರ ಹೆಸರಿನಲ್ಲಿ ಪಾಡಿ ಹಾಡಿ ಪುರವಂತರು ತಮ್ಮ ಸೇವೆಯನ್ನು ಸಮರ್ಪಿಸುತ್ತಿದ್ದಾರೆ.
ಈ ಎಲ್ಲ ಕಾರ್ಯಕ್ರಮ ಯಾರ ದಿವ್ಯ ಸಾನ್ನಿಧ್ಯ?
ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಮಾಂತೇಶ್ವರ ಮಠ, ಚಿಣಮಗೇರಿ, ಹಿರಿಯ ಜೀವಿಗಳಾಗಿರುವಂಥ ಮಠಾಧೀಶರು ಅವರ ಸಮ್ಮುಖದಲ್ಲಿ, ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ವೀರಭದ್ರೇಶ್ವರರ ಪುರಾಣ ಕಾರ್ಯಕ್ರಮ, ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ರಥೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ, ಬಹಳ ಅದ್ಧೂರಿಯಿಂದ ನಡೆದು ಬರುತ್ತಾ ಇದೆ.
ನಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀ ವೇದಮೂರ್ತಿ ಗುರುಪಾದಯ್ಯ ಸ್ವಾಮಿಗಳು, ಕಳ್ಳಿಮಠ, ಚಿಣಮಗೇರಿ, ವೈದಿಕರು, ಶ್ರೀ ವೀರಭದ್ರೇಶ್ವರ ವೈದಿಕರು.